ಈ ಜಗದೀಶ್ ಅದನಲ್ಲ, ಕೆ ಎನ್ ಮಹಾದೇವನ್ ಅವನು, ಇವನು ಯಾವ್ದೋ ಡೆಲ್ಲಿ ಸೆಟ್ನಿಂದ ಸರ್ಟಿಫಿಕೇಟ್ ತೊಗೊಂಬಂದನಂತ. ನೀವು ಪಿ ಯು ಸಿಗೋ ಎಸ್ ಎಲ್ ಸಿಗೋ ಗಜ ಗಜ ಅಂತಾರೆ. ಈ ಸತ್ಯ ಹೇಳಿದ್ರೆ ಅಡ್ವೊಕೇಟ್ಸ್ಗೆ ಚಪ್ಪಲೆಯಲ್ಲಿ ಹೊಡಿತೀನಿ, ಬಿ ಎಮ್ ಡಬ್ಲ್ಯೂ ಕಾರ್ ಹತ್ತಿಸ್ತೀನಿ, ಬಂದು ಕುತ್ತಿಗೆ ಮೇಲೆ ಕಾಲ್ ಇಡ್ತೀನಿ, ಮರ್ಡರ್ ಮಾಡ್ತೀನಿ. ಡಿ ಬಾಸ್ ಇವ್ರಿಗೂ ಮಾತಾಡದೆ, ಜಗ್ಗೇಶ್ಗೂ ಮಾತಾಡದೆ, ಸಂಜನಾ ಗರ್ಲಾನಿಗೂ ಮಾತಾಡದೆ, ಎಲ್ಲರಿಗೂ ಮಾತಾಡದೆ. ಇವನು ಇವನು ಎಲ್ಲರಿಗೂ ಮಾತಾಡ್ತಾನೆ. ಡಿ ಕೆ ಶಿವಕುಮಾರ್ಗೆ ಮಾತಾಡ್ತಾನೆ, ಆ ಇವ್ರಿಗೆ ಮಾತಾಡ್ತಾನೆ, ಎಲ್ಲರಿಗೂ ಬೈತಾನೆ. ಹೋದ ರಮೇಶ್ ಜಾರಕಿಹೊಳಿ ಬಗ್ಗೆ ಅದು ಯಾವ್ದು ಹೆಣ್ಮಗಳು ಹಿಡ್ಕೊಂಬಂದು ಕೇಸ್ ಹಾಕಿದ ಸುಳ್ಳು ಕರೆವ, ಅದೆಲ್ಲ ಕನ್ಸೆಂಟ್ ಇದೆ. ಕನ್ಸೆಂಟ್ ಸೆಕ್ಷುವಲ್ ಇದು ಇದ್ದಾಗ that is not amounting to the rape. ಇವ್ನು ಸುಮ್ಮನೆ ಬಂದು ರೇಪ್ ಕೇಸ್ ಹಿಡ್ಕೊಂಡು ಪಬ್ಲಿಕ್ ಆಗಿ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ಹೋಗಿ. ಅಲ್ರಿ, ಹುಲಿ ಯಾವಾಗಲೂ ಗರ್ಜನೆ ಮಾಡಿ ಬೇಟೆ ಆಡಲ್ಲ, ತೆಪ್ಪಗೆ ಎದ್ದು ಜಪ್ ಹಾಕಿ ಬೇಟೆ ಆಡ್ತೈತಿ. ಅಂತ ದೊಡ್ಡ ಕಾಡು ಕೋಣನ ಒಂದು ಟನ್ ಸಾವಿರ ಕೆ ಜಿ, ಎಂಟುನೂರು ಒಂಬೈನೂರು ಕೆ ಜಿ ಇರ್ತಕ್ಕಂಥ ಕಾಡು ಕೋಣವನ್ನು ಕೇವಲ ನೂರೈವತ್ತರಿಂದ ಇನ್ನೂರು ಕೆ ಜಿ ಇರ್ತಕ್ಕಂಥ ಟೈಗರ್ ಹುಲಿ ಅಥವಾ ಸಿಂಹ ಗರ್ಜನೆ ಮಾಡದೆ ಹೋಗಿ ಆ ಕುತ್ತಿಗೆಯನ್ನು ಹೆಚ್ಚಿಗೆ ಸಾಯಿಸ್ತಾರೆ. ಕುತ್ತಿಗೆ ಮೇಲೆ ಕಾಲಿಟ್ಟರೆ ನಾನು ಸಾಯ್ತೀನಿ ಅಂತ ಹೇಳ್ಬೇಕಾರಲ್ಲಿ, ನಾನು ತಾಯಿ ಹಾಲಿಗೆ ಕುಡಿದು ಬೆಳೆದನ್ ಕಂಡ್ಲೆ, ತುಂಗಭದ್ರಾ ನದಿ ನೀರು ಕುಡಿದು ಬೆಳೆದನ್ಲೆ ಜಗ್ಗ, ನೀನು ಅಪ್ಪ ಹುಟ್ಟಿದ್ರೆ ನನ್ನ ಮನೆ ಮುಂದೆ ಬರ್ಬೇಕು ನೀನು, ಇಲ್ಲ ಅಂದ್ರೆ ಒಪ್ಪ್ಯಾ ನೀನು ನಿಜವಾದ. ಸುಮ್ಮನೆ ನಾವು ಯಾರ್ಯಾರಿಗಾರ ಬೈಯಕ್ಕಾಗೋದಿಲ್ಲ. ನೀನು ಗಂಡು ಸಗಿದ್ರೆ ನೀನು ಗಂಡು ಸಗಿದ್ರೆ ನನ್ನ ಮುಂದೆ ಮನೆ ಮುಂದೆ ಬರ್ಬೇಕು ನೀನು. ನಾನು lawyer till today I an advocate, practising advocate. ನಿನ್ನ ಸನದ ರದ್ದಾಗಿದೆ, ನಿನ್ನನ್ನು ಬಿಸಾಕಿದ್ದಾರೆ, ಬಾರ್ ಬಾರ್ ಅಸೋಸಿಯೇಷನ್ ಇಂದ ಬಿಸಾಕಿದ್ದಾರೆ, ನಿನ್ನ ಸಸ್ಪೆಂಡ್ ಮಾಡಿದ್ದಾರೆ ಬಾರ್ ಕೌನ್ಸಿಲ್ನಿಂದ. ಫೇಕ್ ಅಡ್ವೊಕೇಟ್ ಏನ ನಿಂದ, ಮರ್ಡರ್ ಮಾಡ್ತಾನೆ, ಕೊಲೆ ಮಾಡ್ತಾನೆ, ಅದು ಮಾಡ್ತಾನೆ, ಇದು ಮಾಡ್ತಾನೆ. ಯಾವನ ನೀನು ಲಾಯರ್ ಬಗ್ಗೆ ಮಾತಾಡಕ್? ನೀನು ಯಾವನಲ್ಲಿ? ಹಾ, ಸತ್ಯ ಹೇಳಿದ್ರೆ ಮರ್ಡರ್ ಮಾಡ್ತಾನೆ, ಕೊಲೆ ಮಾಡ್ತಾನೆ ಅಂತೀಯ. ನೀನು ಗಂಡಸು ಬಂದು ನನ್ನ ಮರ್ಡರ್ ಮಾಡ್ಬೇಕು. ನೋಡ ಜಗತ್ತು ಹೆಂಗೆ ಬೇಕು ಬೇಕು ಹೆಚ್ಚು ಅಂತ. ನನ್ನ ಫ್ಯಾನ್ಸ್ ಏನ್ ಮಾಡ್ತಾರಂತ ನೀನ್ ನೋಡ್ಕ್ಯಾ ಲೇ, ನಿನಗಿಂತ ನೂರು ಪಟ್ಟು ಫ್ಯಾನ್ಸ್ ನನಗೆ ಜಾಸ್ತಿ ಜಾಸ್ತಿ ಅದಾರೆ ಜಗತ್ತಿನಾದ್ಯಂತ. ಸಣ್ಣ ಮಕ್ಕಳು ನಾಗರಾಜ್ ಕುಡುಪಲಿ ಅಂತಾರೆ. ಇವತ್ತು ದೇವಿಕಾ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮುಂದೆ ನಾ ಕಾರ್ ತಗೊಂಡ್ ಬರ್ತಾ ಇದ್ದಾನೆ, ಸಣ್ಣ ಮಕ್ಕಳ್ರಿ, ಆರು ಏಳನೇ ಕ್ಲಾಸ್ ಹುಡುಗರು ನಾಗರಾಜ್ ಕುಡುಪಲಿ ಹೊಂಟಾರ ಅಂತಾರೆ. ಎಷ್ಟು ಸಂತೋಷ ಆಕತ್ ನನಗೆ. ಹಾ, ಒಂದು ಕೋಟಿ ರೂಪಾಯಿ ಕೊಟ್ಟಂಗ ನೀನು ಬಂದಿರೋದು ದುಡ್ಡಿಗೆ ಪ್ರಚಾರಕ್ಕ. ಓದಿ ಬೊಮ್ಮಾಯಿ ಸಿಡಿ ಬಿಡ್ತಾನೆ ಎಂದಿ ಬಿಟ್ಟೆ. ಎಷ್ಟು ಸುಳ್ಳು ಹೇಳ್ತಿಲ್ಲ ಜಗ್ಗ. ಆ ಜಗ್ಗು ದಾದಾ ಅಂತೀವ್ ನೀ, ಯಾ ದಾದಾಲೆ ನೀನು? ಒಂದು ಇಲ್ಲಿನೂ ಹೊಡ್ಯಕ್ಕಾಗಲ್ಲ ನಿನ್ನ ಕೈಲಿ. ಆ ಕ್ಷಣಗ ಒಂದ್ ಜಿರ್ಲಿ ಬಂದ್ರೆ ಎದುರು ಹುಡುಗವ ನೀನು. ಜೀವನದ ದುಡ್ದ ಎಲ್ಲ ಬದ್ ಹೊಟ್ಟಿ ಹುಡ್ಕೊಂಡು ಡ್ಯಾನ್ಸ್ ಮಾಡಕ್ ಯಾರು ಎಂತದ ಹೆಣ್ಮಗಳು ಹಿಂಗೆ ಮಾಡಕ್ ಹೋಗ್ಯಾನ. ಆ ಇದು ಇವ್ರು ಅದರಲ್ಲ ಯಾರ ನಮ್ಮ ಆ್ಯಂಕರ್, ಆ ಇದು ಇ ಟಿ ವಿ ಆ್ಯಂಕರ್ ಅದರಲ್ಲ, ಆಯಮ್ಮ ಇವನು ಮುಚ್ಕೊಳಂಗಲ್ಲ. ಇವನು ಹೋಗಿ ರಣಪೇತ್ನಂಗೆ ಹಿಂಗೆ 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 ಬಾ ಜೋಲ್ ಬಾಲ ಹಕ್ಕಿ ಮಾಡಿದಂಗೆ ಮಾಡಕ್ ಹೋಗ್ಯಾನ ಹಿಂದಿಂದ ಹಿಂದಿಂದ. I am super dancer Anushree.
ಅನುಶ್ರೀಯಿಂದ ಕುಣಿಯಕ್ ಹೋಗ್ಯಾನವ ಜೊಲ್ ಬರ್ಕ ಲೇ ಜೊಲ್ಲು, ನಿಂದೇನು ಗೊತ್ತಿಲ್ಲಲೇ ನನಗೆ. ಆಹಾ, ನಿನ್ನೆ ಏನೇನು ಗೊತ್ತಿಲ್ಲಲೇ ನನಗೆ. ಆ ನೀನು ಹೊಳೆ ನರಸೀಪುರದಾಗ ಏನು ಮಾಡಿದಿ, ಎಲ್ಲಿ ಏನು ಮಾಡಿದಿ, ಏನು ಮಾಡಿದಿ ಎಲ್ಲ ನನಗೆ ಗೊತ್ಕಂಡ್ಲೆ. ಸಿಡಿ ಬಿಡ್ತಾನ, ನಂದು ಸಿಡಿ ಬಿಡ್ತಾನಂತ. ನಂದೇನು ಸಿಡಿ ಬಿಡ್ತಿದಿ? ಆ ಏನು ಸಿಡಿ ಬಿಡ್ತಿ ನೋಡು, ಮಾ ಬಿಡು, ನಾನು ಮಜಾ ತಗೊಂತಾನೆ. ನನ್ನ ಏನಾರು ಸಿಡಿ ಇದ್ರೆ ನಾನು ಮಜಾ ತಗೊಂತಾನೆ. ಎಷ್ಟು ಪ್ರಚಾರಕ್ಕಾಗಿ ಎಷ್ಟು ಹೊಲಸು ಮಾತಾಡ್ತೀಯಪ್ಪ. ಆಹಾ, ಸೋಷಿಯಲ್ ಮೀಡಿಯಾದಾಗ ಚಪ್ಪಲಿ ತೋರಿಸ್ತಾನೆ, ಚಪ್ಪಲಿ ತಗೊಂಡು ತೋರಿಸ್ತಾನೆ ಅವನು. ತೋರ್ಸದಲ್ ಕಂಡ್ಲಾ, ನೀನು ಗಂಡಸಾದ್ರೆ ಬಂದು ಹೊಡಿಬೇಕು. ನೀನೇನು ಮಾಡ್ತೀವಿ, ನೀನೇನು ಮಾತಾಡ್ತೀವಿ ಅದನ್ನ ನಡೆಸ್ಬೇಕು. ನೀನು ಗಂಡಸಾದ್ರೆ ನನ್ನ ಮಾ ಬಾಗಿಲಿ ಬಂದು ಬಿ ಎಂ ಡಬ್ಲ್ಯೂ ಬಾ ಬಾ ಬಿ ಎಂ ಡಬ್ಲ್ಯೂ ಕಾರ್ ತಗೊಂಬಂದು, ನೀನು ಬಿ ಎಂ ಡಬ್ಲ್ಯೂ ಕಾರೆಲ್ಲ ಏನಲ್ಲ, ಡೊಕಾಟ ಕಾರ್ ನಿಂದು ಜಟ್ಕಾ ಬಂಡ್ಯಾಗ ಹತ್ತಂಗ ಐತಿ, ರಾಣೆ ತಂದಲ್ಲ ಜಟ್ಕಾ ರೀ ಅದು, ಜಟ್ಕಾ ಅದು ಡಿಸೈಲ್ ದುಡ್ಡು ಚಾಲೂ ಮಾಡ್ಬೇಕು ಅದನ್ನ. ಒಂದ್ ಜಟ್ಕಾ ಇಟ್ಕೊಂಡನ ಇವ್ರು ರಾಣೆ ಬಂದಲ್ಲ, ಮನೆ ಮುಂದೆ ನಿಲ್ಸಿದ ಅದನ್ನ. ಇವನು ನಾನು ಇವನು ದೊಡ್ಡ ಮನುಷ್ಯ ಅಂತ ಮನೆಯ ಬಿರಿಯಾನಿ ಮಾಡಿ ತಿನ್ನಿಸಿದ್ನಪ್ಪ. ಇವನು ತಮ್ಮ, ಇವರಪ್ಪ ಎಲ್ಲ, ಇವ್ರು ಇವನ ಮಗ, ಅವನ ಮಗ ಒಳ್ಳೇದ್ರಿ ಅದು, ಅದನ್ನು ಹಾಳೆಬಸ್ತಾನೆ ಇವನು. ಕಾಲೇಜ್ ಹೋಗಿ ದಾದಾಗಿರಿ ಮಾಡಿ ಅಲ್ಲೇನ ಮಾಡಕ್ಕೆ, ಇವನು ಯಾವ ದಾದಾನ ಅಲ್ರಿ ಇವನು, ಇವ್ನ ಹಿಂದೆ ಯಾರು ಇಲ್ಲ. ರವಿ ಚನ್ನಣ್ಣವ್ರ ಹೆಸರಿ ಹೆದರ್ಸಿ ಹೋಗಿ ಅಲ್ಲೇನ ಇದು ಮಾಡಕ್ ಹೋದ. ಏ S P, Haveri S P, Bagalkot S P, S P phone ತಗೋ ಅಂತ. ಏನು ದೊಡ್ಡ ಮಿನಿಸ್ಟ್ರು ಅವನು. ಆಗ್ಬಿಡಲೇ ಅವನೇನ ಥರ್ಡ್ ಕ್ಲಾಸ್, ನೀನ ಥರ್ಡ್ ಕ್ಲಾಸ್ಗಳು ಮಾತಾಡೋದಲ್ಲ ಅಂತ. ನೀವು ನೀನು ಥರ್ಡ್ ಕ್ಲಾಸ್ ಅಲ್ಲ, ನೀನು ಇನ್ನೂ ಥರ್ಡ್ ಕ್ಲಾಸಿಗೆ ಮರ್ಯಾದೆ ಐತಿ. ಗಾಂಧಿ ಕ್ಲಾಸ್ ಅಂತಂದ್ರೆ ಅದಕ್ಕೆ ಹಿಂದೆ ಗಾಂಧೀಜಿಗೆ ಕರಿಯರಿಗೆ the south ಆಫ್ರಿಕಾದ ಫಸ್ಟ್ ಕ್ಲಾಸ್ ಇಟ್ಟು ಕೊಡ್ತಿದ್ದಲ್ಲ ಅಂತ ಹೋಗಿ ಮೂರನೇ ಕ್ಲಾಸ್ನೊಳಗೆ ಅವ್ರು ಪ್ರಯಾಣ ಮಾಡ್ಬೇಕಾಗಿತ್ತು ಗಾಂಧೀಜಿ ಅವರು. ಅದಕ್ಕೆ ಗಾಂಧಿ ಕ್ಲಾಸ್ ಅಂತ ಹೇಳಿ ನಾವು ಗಾಂಧಿ ಕ್ಲಾಸಿಗೆ ಟಿಕೆಟ್ ತಗೊಂಡು cinema ಹೋಗಿದ್ವಿ ನಾವು. ಅದಕ್ಕೊಂದು ಮರ್ಯಾದೆ ಇದೆ. ನೀನು ಥರ್ಡ್ ಕ್ಲಾಸ್ ಅಲ್ಲ, ನೀನು ಫೋರ್ ಟ್ವೆಂಟಿ ಕ್ಲಾಸ್ ನೀನು. ನಿನಗೆ ಯಾವ ಮರ್ಯಾದೆ ನೀನು karnataka ದಾಗ? ನಿನ್ನ ಮಜಾ ತಗಂತ ಅದಾರ. ಡಿ ಬಾಸ್ ನೆದರಕ್ಕೆ ಅಂತಾನ, ಇವನು ಮಾತಾಡಕ್ ಹೋಗಾನ, ಒಮ್ಮೆ ಅವ್ರ ಅವ್ರು ಮಾತಾಡ್ತಾನ, ಒಮ್ಮೆ ಇವ್ರ ಮಾತಾನ ಮಾತಾಡಕ್ ಹೋಗಾನ. ಏನು ತಲೆ ಸರಿ ಐತಲ್ಲ, ಚಕ್ಕರ ಮಾಡ್ಸಿವ ಅಲ್ಲಿಯಪ್ಪ. ಹಾ ನೋಡ್ ನಾವೆಲ್ಲ ಹೆಂಗದವ ಇನ್ನು, ಹಾ ಹೆಂಗದವ ನಾವು? ಮೂಡ ವಯಸ್ಸು ಅಂತ ನಂದು ಮೂಡ ವಯಸ್ಸಲ್ಲ. ಏಯ್ ಜಗ್ಗ, ಮಕ ನನ್ ನೋಡು, ಫಿಲ್ಮ್ ಸ್ಟಾರ್ ಇದ್ದಂಗದ. ನೀ ನೋಡು, ಹಾ ನಿನ್ನ ತುಟಿ ನೋಡು, ನಿನ್ನ ಮೂಗು ನೋಡು, ನಿನ್ನ ಮಕ ನೋಡ್ಕ್ಯಾ, ಗಲ್ಲೆಲ್ಲ ಚಟ್ಟು ಬಿದ್ದಾವು ನೋಡು. ನಮ್ಮ ನೋಡು ಗಲ್ಲ ಟೊಮೆಟೊ ಹಣ್ಣು ಇದ್ದಂಗದನಿ. ಹಾ ಬಾ, ನಾವು ಏನಂತ ತಿಳಿದೀನಿ ನಮ್ಮನ್ನ? ಹಾ ಲೇ ಜಗ್ಗ, ಏನಂತ ತಿಳ್ಕೊಂಡಿ ನೀನು? ಹಾ ನೀನು ಲಾಯರ್ ಅಲ್ಲ, ಒಂದು ಸೆಕ್ಷನ್ ಗೊತ್ತಿಲ್ಲ ನಿನಗೆ. ನನ್ನ ಕುಟ್ಟ ಬಾ, ವಾದ ಮಾಡಕ್. ನೀನು ಗಂಡಸಾದ್ರೆ ವಾದ ಮಾಡಕ್ ಬಾ, ವಾದ ಮಾಡಕರ ಬಾ, ಮರ್ಡರ್ ಮಾಡಕರ ಬಾ, ಎದಕರ ಬಾ, ಕೊನೆ ಕುಸ್ತಿ ಆಡಕರ ಬಾ. ಇಲ್ಲ ಗಂಡಸಲ್ಲ, ನಾನೊಬ್ಬ ನಾಮರ್ಧ ಅಂತ ಒಪ್ಪಿಯ. ಇಡಿಯಟ್. ಏನಲ್ಲ ಏನಲ್ಲ ನೀನು ಕೇಸ್ ಹಾಕ್ತೀಯ? ಏನಂತ ಕೇಸ ಯಾಕೆ ಹಾಕಲೆ? ಯಾಕೆ ಕೋರ್ಟ್ಗೆ ಹಾಕ್ತಿ? ಬರ್ತಾನೆ ನಾನು. ಎಲ್ಲಿ ಎಫ್ I R ಮಾಡ್ತಿ ಮಾಡ್ಸಲೆ. ಲೇ ಜಗ್ಗ, ನನ್ನ ಮೇಲೆ ಗಂಡಸಾದ್ರೆ ಎಫ್ I R ಮಾಡ್ಸ, ಇಲ್ಲ ನನ್ನ ಮನೆಗೆ ಬಂದು ಚಪ್ಪಲಿ ತಗೊಂಬ ನೀನವ, ನಿನ್ನ ಬಿ ಎಂ ಡಬ್ಲ್ಯೂ ಕಾರು ತಗೊಂಬ, ಅಷ್ಟನ್ನ ಸೀಸ್ ಮಾಡಿಸಿ ಒದ್ದು ಒಳ ಹಾಕ್ಸ್ತಾನೆ ನಿನ್ನ. ನಿನ್ನ ಪೂರ ನಿನಗೆ ಹಿಂಡ್ಲಗ ಜೈಲಿಗೆ, ಬೆಳಗಾವಿ ಜೈಲಿಗೆ ಕಳ್ಸೋದು ನಿನ್ನ. ಏನು ಮ್ಯಾಂಡೇಟ್ ಅದಿಲ್ಲ ನಿನಗೆ ದರ್ಶನ ಬಗ್ಗೆ ಮಾತಾಡಕ್ಕೆ? ಈ ರಾಜ್ಯದ ಜನರ ಬಗ್ಗೆ ಮಾತಾಡಕ್ಕೆ ಏನು ಮ್ಯಾಂಡೇಟ್ ಅದಿಲ್ಲ? ಏನು ಏನು ಭ್ರಷ್ಟಾಚಾರ ಏನು ಹಿಡಿತೀಯ? ದೊಡ್ಡ ಸೇಡಿನ ನೀನು, ನೀನು ಹಿಡಿನ, ನೀನು ಯಾರು ನೀನು?
ನಿನಗೆ ಏನು ಮ್ಯಾಂಡೇಟ್ ಅಲ್ಲಿ? ಆ ಬಿಗ್ ಬಾಸ್ ಏನೋ ಒಂದ್ ನಮನಿ ನಿನ್ನ ಮಜಾ ತಗೊಳಕ್ ಕರ್ಕೊಂಡಾರ. ನೀನ್ ಯಾವ ಇದನ್ನು ಅಲ್ಲ ಏನಲ್ಲ. ಹೇಳ್ತಾನೆ ಅವನು ದೊಡ್ಡದ ಹಂಗ, ನಾ ಹಂಗ್ ಮಾಡಿದೆ, ನಾನು ಹಿಂಗ್ ಮಾಡಿದೆ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ ಅಂತ. ಏನೇ ಜಗ್ಗ, ಏನ್ ಮಾಡಿ ನೀನು? ರೈತರ ಮಕ್ಕಳಲ್ಲಿ ಏಪ ನಾವು ದುಡಿದು ತಿಂದಿರೋದು. ಆ ಸೊ ಈಗ ನಾನು ಹೇಳೋದಿಷ್ಟೇ, ಜಗ್ಗು, ನೀನು ನಿಜವಾದ ಗಂಡಸಾದ್ರೆ ಬಂದು ಇಲ್ಲಿ ಚಪ್ಪಲೆಲ್ಲಿ ಹೊಡೆದು ಕುತ್ತಿಗೆ ಮೇಲೆ ಕಾಲಿಟ್ಟು ಆ ಮರ್ಡರ್ ಮಾಡ್ಬೇಕಾನೆ ಎಂದಿದೆ, ಬಿ ಎಂ ಡಬ್ಲ್ಯೂ ಕಾರ್ ಸಮೇತ ಬರ್ತಾನೆ ಎಂದಿದೆ. ಅದಕ್ಕೆ ನಾವು ರಾಣೆಬೆನ್ನೂರನ್ನ ನಮ್ಮ ಇಡೀ karnataka ದ ನನ್ನ ಅಭಿಮಾನಿಗಳು ಕಾತುರರಾಗಿದ್ದಾರೆ. ನೀನು ಬಂದು ನನ್ನ ಮರ್ಡರ್ ಮಾಡೋದನ್ನ ಜನ ನೋಡ್ಬೇಕು. ಅದಕ್ಕೆ ನಾವು ಬಲಿದಾನ ಆಗೋದಕ್ಕೆ ರೆಡಿ ಇದಾವೆ. ನಾನು ನಿನ್ ಮೇಲೆ ಯಾವ್ದು ಕಾನೂನು, ನಾನು ಕಾನೂನು ಕ್ರಮ ತಗೊಂತಾನೆ ಹೊರತು ನಿನ್ ಮೇಲೆ ಕೈ ಮಾಡಲ್ಲ. ಬಾ, ನೀನು ಬಾ. ಹ್ಮ್ ಬರ್ಬೇಕು ಅಪ್ಪಿ. ಜಗ್ಗೋ ಜಗ್ಗೋ ಅಪ್ಪಿ, ಹಾಲು ಕುಡಿಲಿ ಹೋಗಿ, ಬಾಟ್ಲ್ ಹಾಲು ಕುಡಿ, ಬಾಟ್ಲ್ ಹಾಲು ಕುಡಿ. ಇನ್ನು ಹಾಲ್ಗಲ್ ಇನ್ನು ಹಾಲ್ಗಲ್ ಬಂದಿಲ್ಲ ನಿನಗೆ, ಇನ್ನು ಸಣ್ಣ ವಯಸ್ಸು ನಿನಗೆ, ನಲವತ್ತಾರು ವರ್ಷ ಅಂತ ಇವ್ರಿಗೆ, ಅರವತ್ನಾಲ್ಕು ವರ್ಷ ಕಣ್ಣ ಕಾಣ್ತಾನ ಮುದಿಯ, ಮೀಸಿಲ್ಲ ಪಾಸಿಲ್ಲ ಎಲ್ಲ ಬೆಳಗಾಗಿ ಹೇರಡೆ ಹೊಡ್ಕಂಡ ರಣಪೆ ತೊಡೆದಂಗ ಅನುಶ್ರೀ ಕೂಡ ಡ್ಯಾನ್ಸ್ ಮಾಡಕ್ ಹೋಗ್ಯಾನ. ಅನುಶ್ರೀ ಕಾಲು ಬೆರಳಿನ ಧೂಳಿನ ಕಿಮ್ಮತ್ತದೇನ್ಲಿ ನೀನು? ಅನುಶ್ರೀ ಆದ ಹುಡುಗಿ ಮಂಗಳೂರಿಂದ ಕಷ್ಟಪಟ್ಟು ಬಂದು ದುಡಿದು ಅಲ್ಲೆಲ್ಲ ಅಷ್ಟೆಲ್ಲ ಅದ್ಭುತವಾಗಿ ಹೆಸರು ಮಾಡಿದಾಳ, ಗೌರವಯುತವಾಗಿ ಜೀವನ ಮಾಡಿದಾಳ. ನೀನೇನಲ್ಲಿ ಜೀವನ ಮಾಡಿದಿ? ಆ ಅನುಶ್ರೀ ಬೆರಳಿನ ಧೂಳಿನ ಕಿಮ್ಮತ್ತಿಲ್ಲ ನೀನು. ಜಗ್ಗ ಜಗದೀಶ್ ಲಾಯರ್ ಅಂತೀವಿ, ಲಾಯರ್ ಯಾವ ಲಾಯರ್ ಅಲ್ಲ ನೀನು? ನೀನ್ ಯಾವ ಲಾಯರ್ ಅಲ್ಲೇ? ಎಲ್ಲೈತಲ್ಲ ನೀನ್ ಡಿಗ್ರಿ? ಯಾವ ಫೇಕ್ ಡಿಗ್ರಿ ಹಾಕ್ತೀಯಾ? ಇವಾಗ ಸರ್ ಕೋರ್ಟಿಗೆ ಬಂದು ವಾದ ಮಾಡೋ, ವೈಟ್ ಬ್ಯಾಂಡ್ ಹಾಕ್ಯಂಡು ಅಲ್ಲ, ಲಾಯರ್ ಮರ್ಯಾದೆ ಕಡಿಬೇಕಂತ ಮಾಡಿ ನೀನು. ಲಾಯರ್ಸ್ ಎಲ್ಲರೂ ಇಡೀ karnataka ದೇಶಾದ್ಯಂತ ಎಲ್ಲ ಗೌರವಯುತವಾದ ಜೀವನ ಮಾಡ್ತಿದಾರ, ದುಡಿದು ಜೀವನ ದುಡಿದು ತಿಂತಿದಾರ. ನೀನು ದುಡಿದು ತಿನ್ನು, ಹೋಗಿ ಬ್ಲಾಕ್ ಮೇಲ್ ಮಾಡ್ಬೇಕು, ಎಕ್ಸ್ಟಾರ್ಷನ್ ಮಾಡ್ಬೇಕು. ಏನು ತಿಳಿದಿ ನೀನು? ನನಗೆ ಹೊಡಿತೀಯ? ಏನ್ ನಿಮ್ಮ ಅಪ್ಪಗೆ ನಡೀತಿಂದನ? ನಿನ್ನ ಆಸ್ತಿ ಬರ್ಕೊಂಡನ? ನೀನ್ ಯಾವನಲ್ಲ ನನಗೆ ಮಾತಾಡಕ? ನೀನ್ ಲಾಯರ್ ಅಲ್ಲ, ಹೇಳ್ತಾ, ನೀನ್ ಲಾಯರ್ ಅಲ್ಲ, ನಿನ್ ಡಿಗ್ರಿ ಇಲ್ಲ, ನೀನು ಸುಳ್ಳು ಬರಕ, ನೀನ್ ಫೇಕೋ, ಜಗದೀಶ ಫೇಕೋ, ಏನು ಅಲ್ಲ ಅವನು. Is nothing, big zero in Karnataka. He has no any principles. ಯಾವ ಒಂದು ಸೋಷಿಯಲ್ ಸರ್ವಿಸ್ ಇಲ್ಲ, ಯಾವ ಒಂದು ಸಾಮಾಜಿಕ ಕಳಕಳಿನಿಲ್ಲ, ಏನೇನೋ ಇಲ್ಲಿ ಒಂದು ಕಿತಾಪತಿ ಬರೇ. ಕಾಂಗ್ರೆಸ್ ನರಿ ಬೈಯೋದು, ಜೆ ಡಿ ಎಸ್ ನರಿ ಬೈಯೋದು, ಲೀಡರ್ಗಳಿಗೆ ಬೈಯೋದು, ಅವ್ರಿಗೆ ಬೈಯೋದು, ಪೊಲೀಸ್ ಆಫೀಸರ್ಗಳಿಗೆ ಬೈಯೋದು, ಪೊಲೀಸರಿಗೆ ಬೈಯೋದು. ಒಬ್ಬ ಪಿ ಸಿ ಕೂಡ ಜಗಳ ಮಾಡ್ತೀರಲ್ಲ ನಾಚಿಕೆಗೆಲ್ಲ. ಒಬ್ಬ ವಾಚ್ಮ್ಯಾನ್ ಕೂಡ ಜಗಳ ಮಾಡ್ತಾನೆ ಅವನು ಹೋಗಿ. I ನಾಚಿಕೆಗಲ್ಲ ನೀಗೆ ಪಾಪ. ಅವ್ರು ದುಡ್ಡು ತಿನ್ನಕ್ ಬಂದಿರ್ತಾರೆ ವಾಚ್ಮನ್ಸ್ ಪಾಪ. ಏ ಅವ್ರು ಪಗಾರ ತಗೊಂಡಷ್ಟು ಗೊತ್ತಿತ್ತ ತಿಂಗಳಿಗೆ? ಒಂಟಿ ಕಾಲಲ್ಲಿ ನಿಂತ್ಕೊಂಡ್ ಪಾಪ ವಾಚ್ಮನ್ಸ್ ಎಂಟು ಸಾವಿರ ಪಗಾರ ತಗೊಂತಾರ. ಒಬ್ಬೊಬ್ರು ಐದು ಸಾವಿರಕ್ಕೆ ಒಂದ್ ತಿಂಗಳು ದುಡಿತಾರ. ಹೆಂಡತಿ ಮಕ್ಕಳನ್ನ ಸಾಕ್ತಾರ. ಖಾಸಗಿ ಇದ್ರಾಗ ಹೋಟೆಲ್ನಾಗ ಮುಂದ್ ವಾಚ್ಮನ್ಸ್ ಇರ್ತಾರಲ್ಲ, ಗಾಡಿ ಗಿಡಿ ನಿಲ್ಸಕ ಸೀಟಿ ಹೊಡ್ಕಂಟ, ಅವ್ರನ್ನ ಕೇಳೋರ್ ಕಷ್ಟ ಕೇಳು ಪಾಪ. ದುಡ್ಡು ಜೀವಿಗಳು ಅಂದ್ರೆ ಯಾವ್ದ್ರ ಹೋಟ್ಲಿ ನಾವು ಚಾ ಕುಡ್ದು ಬಂದ್ರ ಅವ್ರಿಗೆ ಒಂದ್ ಇಪ್ಪತ್ತೈವತ್ತು ರೂಪಾಯಿ ಕೊಟ್ಟು ಬಂದಿರ್ತೇವೆ. ನೀನ್ ಹಂಗಲ್ಲ, ಅವ್ರದ ಐವತ್ತು ರೂಪಾಯಿ ಕಸ್ಕೊಂಬರವ್ ನೀನು.
ದುಡ್ಡು ತಿನ್ನರಿಗೆ ಗೌರವ ಕೊಡು. ಹೋಟ್ಲಾಗ ಸಪ್ಲೈ ಮಾಡಿ ದು- ದುಡ್ಡು ಸಪ್ಲೈ ಮಾಡ್ತಾರಲ್ಲ ಅವ್ರ, ಅಗದಿ ದುಡ್ಡು ತಿನ್ನೋರು ಅವ್ರು, ದೇಶಭಕ್ತರು ಅವ್ರು. ಹೋಟ್ಲ್ ನಡೆಸ್ತಾರೆ, ಮ್ಯಾನೇಜ್ಮೆಂಟ್ ಮಾಡ್ತಾರಲ್ಲ, ಅವರೆಲ್ಲ ದುಡ್ಡು ತಿನ್ನೋರು. ವ್ಯಾಪಾರ ಮಾಡ್ತಾರಲ್ಲ ದುಡ ಗಾಡಿ ಇಟ್ಕೊಂಡು, ಅವರೆಲ್ಲ ದುಡ್ಡು ತಿನ್ನೋರು. ಮಕ್ಕಳೆಲ್ಲ ಓದ್ತವಲ್ಲ, ತಂದೆ ತಾಯಿಗಳು ದುಡ್ಡು ಓದಿಸ್ತಾರಲ್ಲ ಕೂಲಿ ಮಾಡಿ, ಅವರೆಲ್ಲ ದೇಶಭಕ್ತರು. ನೀನ್ ಅದಿಯಲ್ಲ, ನೀನ್ ಈ ದೇಶಕ್ಕೆ ಏನು ಉಪಯೋಗ ಇಲ್ಲ ಜಗ್ಗ. ನಿನ್ನಿಂದ ಈ ಸಮಾಜಕ್ಕೆ ಏನು ಉಪಯೋಗ ಇಲ್ಲ, ಈ karnataka ಕ್ಕೆ ಏನು ಉಪಯೋಗ ಇಲ್ಲ, ಈ kannadaಕ್ಕೂ ಏನು ಉಪಯೋಗ ಇಲ್ಲ, ನ್ಯಾಯಾಂಗಕ್ಕೂ ಉಪಯೋಗ ಇಲ್ಲ. ಈ ಸಮಾಜಕ್ಕೆ ಒಂದು ದೊಡ್ಡ ಹೊರೆ ನೀನು. ಮರ್ಯಾದೆಯಿಂದ ಮನೆಗಿರೋದು ಕಲಿ, ಮನೆಗಿರೋ. ಯಾತಕ್ಕೆ ಕಿತಾಪತಿ ವ್ಯವಸ್ಥೆ ಮಾನ ಮರ್ಯಾದೆ ನಿನಗೆ, ನಾಚಿಕಿಲ್ಲ ನಿನಗೆ? ಅಕ್ಕ ಪಕ್ಕ ತಾಯಿ ಬೈತಿಯಲ್ಲ, ನಿನಗೆ ಅತ್ತಂಗಿರಲ್ವಾ? ತಾಯಿ ಗರ್ಭದ ಹುಟ್ಟಿಲ್ಲ ನೀನು. ಅಕ್ಕ ತಂಗಿ ಚಪ್ಲಿ ತೋರಿಸ್ತೀಯ, ಎಷ್ಟ್ ಚಪ್ಲಿ ಅದಾವಲ್ಲ ನೀನು? ಸೋಷಿಯಲ್ ಮೀಡಿಯಾದ ಚಪ್ಲಿ ತೋರಿಸ್ತಿಲ್ಲ, ಇಡೀ karnataka ಜನ ನೋಡ್ಯಾರ ಅದನ್ನ. ಹನ್ನೆರಡು ಇಂಚ್ ಕಾಲ್ ಇಂತ ಅಡ್ಡ ಬಡ್ಡ ಕಾಲ್ ಇಂತ ಚಪ್ಲಿ ತೋರಿಸ್ತೀಯಲ್ಲ ನೀನು, ಯಾರಿಗೆ ತೋರಿಸ್ತಿಲ್ಲ ಚಪ್ಲಿ? ಯಾರಿಗೆ ತೋರಿಸ್ತೀನಿ ಸೋಷಿಯಲ್ ಮೀಡಿಯಾದಾಗ? ನಾನ್ ಸೆನ್ಸ್. ಅದೇನ್ ಕೇಸ್ ಹಾಕ್ತಿ ಹಾಕ, ತಗ ಅಡ್ರೆಸ್. ನಾಗರಾಜ್ ಕುಡುಪಲಿ, ನಾನು ಅಡ್ವೊಕೇಟ್, ಗೌರಿ ಶಂಕರ್ ನಗರ್, ರಾಣೆಬೆನ್ನೂರು. ನಿನಗೆ ಗಂಡಸ್ತಾನ ಇದ್ರು ಬಾ ನನ್ನ ಮನೆಗೆ ಬಾರಲೇ. ಏನು ಹೇಳಿ ಅಂತ ತಿಳ್ಕೊಂಡ ಬೈ ತೊಗೊಂಡ್ರ ನಾವು ಹಳ್ಳಿಯಿಂದ ಬಂದ್ರ, ನಾನು ಕೆಟ್ಟ ಹಳ್ಳಿ ಉಕ್ಕಡಗಾತ್ರಿಯಿಂದ ಬಂದ್ರ. ಇವನ್ ಏನು ದೊಡ್ಡ ಹಂಗ ಇದನ್ ತಿಳ್ಕೊಂಡ್ಬಿಡ್ತಾನ, ನಾನ್ ದೊಡ್ಡ ರೌಡಿ ನಾನು, ಇವ್ನು ನಿಂದೇನೋ ರೌಡಿ. ಏಯ್, ನೀನು ನಿನ್ ರೌಡಿ ಎಲ್ಲ ಕರ್ಕೊಂಬರಲೇ, ಒಬ್ಬನ ನೋಡ್ಕೊಂತ ನಿನ್ನ. ಓ, ದೊಡ್ಡ ರೌಡಿಸಮ್ ಮಾಡ್ತಾನೆ ಇವ್ನು. ಏ, ಏ, ಆ, ಕೊಡಲ್ಲ.